ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಂತೂ ಒಂದು ಬ್ಲೀಚ್ ತಂದಿದ್ದೀನಿ, ಒಂದು ಪ್ಯಾಕ್ ತಂದಿದ್ದೀನಿ. ಇದು ಯಾರ್ಯಾರು ಮಾಡ್ಬೋದು ಅಂದರೆ ಪ್ರತಿಯೊಬ್ಬರು ಮಾಡ್ಕೊಳ್ಬೋದು, ಓಕೆನಾ? ಸೊ ಇದರಲ್ಲಿ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಈ ಬ್ಲೀಚ್ ಆಗಿರ್ಬೋದು ಮತ್ತು ನಾನು ಪ್ಯಾಕ್ ಮಾಡಿರೋದು. ಬ್ಲೀಚ್ ಬಂದ್ಬಿಟ್ಟು ಸ್ಕಿನ್ನಲ್ಲಿರೋ ಬ್ಲೆಮಿಷಸ್ನ ತೆಗೆಯುತ್ತೆ, ಸ್ಕಿನ್ನ ಫೇರ್ ಮಾಡುತ್ತೆ. ಪ್ಯಾಕ್ ಬಂದ್ಬಿಟ್ಟು ಗ್ಲೋಯಿಂಗ್ ಮತ್ತು ವೈಟ್ನೆಸ್ ಕೊಡುತ್ತೆ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಯಾವ ರೀತಿ ಬ್ಲೀಚ್ ಮಾಡಿದ್ದೀನಿ, ಯಾವ ರೀತಿ ಪ್ಯಾಕ್ನ ರೆಡಿ ಮಾಡಿದ್ದೀನಿ ಅಂತ ನೋಡ್ಕೊಂಬನ್ನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋಲಿ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ವಿವಾ ಕ್ರೀಮು ಸುಮಾರು ಜನಕ್ಕೆ ಆಗ್ತಿದೆ, ಸುಮಾರು ಜನಕ್ಕೆ ಅಲರ್ಜಿ ಆಗ್ತಿದೆ, ಅಂಥವ್ರು ಉಪಯೋಗಿಸ್ಬೇಡಿ. ಬನ್ನಿ, ಪ್ಯಾಕ್ ಯಾವ ರೀತಿ ಮಾಡಿದೆ, ಬ್ಲೀಚ್ ಯಾವ ರೀತಿ ರೆಡಿ ಮಾಡಿದೆ, ಎಲ್ಲ ಆರ್ಗ್ಯಾನಿಕ್ ಪ್ಯಾಕ್, ಆರ್ಗ್ಯಾನಿಕ್ ಬ್ಲೀಚ್ ನೋಡ್ಕೊಂಡು ಬರೋರು. ಇಲ್ಲಿ ವನಶ್ರೀ ಅವರ ಕಸ್ತೂರಿ ಅರಿಶಿನ ಒಂದು ಕಾಲು ಚಮಚ ತೊಗೊಳ್ಳಿ. ಅದಕ್ಕೆ ಡಬಲ್ ಪ್ರಮಾಣ ಅಂದರೆ ಮುಕ್ಕಾಲು ಚಮಚದಷ್ಟು ಶ್ರೀಗಂಧದ ಪುಡಿ ತೊಗೊಂಡು ಅದಕ್ಕೆ ಒಂದು ಚಮಚಕ್ಕಿಂತ ಕಮ್ಮಿ ರೋಸ್ ವಾಟ್ರ್ ಹಾಕ್ಕೊಂಡು ಅಥವಾ ಮೊಸರು ಆ್ಯಡ್ ಮಾಡ್ಬೋದು ನೀವು, ಆಯಿತಾ? ಮೊಸರು ಅಥವಾ ರೋಸ್ ವಾಟ್ರು, ನೀರು ಹಾಕೋಂಗಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಪೇಸ್ಟ್ನ ರೆಡಿ ಮಾಡಿಕೊಂಡು ಒಂದು ಐದು ನಿಮಿಷ ಇದು ರೆಸ್ಟ್ ಆಗಲಿ, ಓಕೆನಾ? ಚೆನ್ನಾಗಿ ಬ್ಲೆಂಡ್ ಆಗಲಿ ರೋಸ್ ವಾಟ್ರಲ್ಲಿ. ಮತ್ತು ಇಲ್ಲಿ ಇನ್ನೊಂದು ಸ್ಕ್ರಬ್ ಮಾಡ್ಕೊಳ್ಬೇಕು, ಸ್ಕ್ರಬ್ಬು ಪ್ಲಸ್ ಬ್ಲೀಚ್. ಇದು ಇದಕ್ಕೆ ನಾನು ಯೂಸ್ ಮಾಡ್ತಿರೋದು ಈ ಎಕ್ಸ್ಟ್ರಾ ಅಂತ ಒಂದು ಕಾಫಿ ಪೌಡ್ರು, ತುಂಬ ಚೆನ್ನಾಗಿದೆ. ಸೊ ಅದನ್ನು ತೊಗೊಂಡೆ ಇನ್ಸ್ಟೆಂಟ್ ಕಾಫಿ ಪೌಡ್ರು. ಒಂದು ಅರ್ಧ ಚಮಚ ಕಾಫಿ ಪೌಡ್ರು ಅಂದರೆ ಅರ್ಧ ಚಮಚ ಚಾಕೋಲು, ಆಯಿತಾ? ಈಚಲಿ ಕಾಫಿ ಪೌಡ್ರಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಬ್ಲೆಮಿಷಸ್ನ ಚಾಕೋಲ್ ತೆಗೆಯುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದಕ್ಕೆ ನಾನು ಬಳಸಿರೋದು ಚಾರ್ಕೋಲ್ ಮತ್ತು ಕಾಫಿ ಪೌಡ್ರು, ಆಯಿತಾ? ಕಾಫಿ ಪೌಡ್ರು ಇನ್ಸ್ಟೆಂಟ್ ತೊಗೊಳ್ಳಿ, ಚಾರ್ಕೋಲು ನಿಮ್ಗೆ ಗೊತ್ತಿದೆ ಎಲ್ಲಿ ತೊಗೊಳ್ಬೇಕು ಅಂತ ಅಲ್ವಾ? ಇದು ನಿಮ್ಗೆ ಆಗ ಬರಬೇಕು, ಆಗ ಬಂದರೆ ಮಾತ್ರ ನೀವು ಯೂಸ್ ಮಾಡಿ. ಜಸ್ಟ್ ಅಪ್ಲೈ ಮಾಡಿ. ಇದು ಸ್ಕಿನ್ ಬ್ಲೀಚಿಂಗು ಫೇಸ್ಗೆ, ಓಕೆನಾ? ಇದಕ್ಕೆ ಸ್ವಲ್ಪ ನೀರು ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಪೋರಿಂಗ್ ಕನ್ಸಿಸ್ಟೆನ್ಸಿ ಇರಬಾರ್ದು, ಪೇಸ್ಟ್ ಥರನೂ ಇರಬಾರ್ದು. ಯಾಕಂದರೆ ನಾನು ಇದನ್ನು ಸ್ಕ್ರಬ್ ಮಾಡ್ತೀನಿ ಈಗ. ಇದನ್ನು ಯೂಶಲಿ ಬ್ಲೀಚ್ ಅಂದರೆ ಏನು, ಹಾಕ್ಬಿಟ್ಬಿಡ್ತೀವಿ. ಇಲ್ಲ, ಇದು ಆ ಥರ ಅಲ್ಲ. ಚೆನ್ನಾಗಿ ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಿ, ಓಕೆನಾ? ನೋಡಿ, ಜಸ್ಟ್ ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಆಯಿತು. ಆ್ಯಕ್ಚುಲಿ ಫೈವ್ ಮಿನಿಟ್ಸ್ ಒಳಗೆ ಮಾಡ್ಕೊಳ್ಳಿ ಇದನ್ನು, ಓಕೆನಾ?
ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲ. ಫೈವ್ ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ ಅಪ್ಲೈ ಮಾಡ್ತಾಯಿದ್ದೀನಿ. ಇದಕ್ಕೆ ಇದೂ ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರ್ಬೇಕು ನಿಮಗೆ. ನಾವು ಚಾಕೋಲು ಮತ್ತು ಕಾಫಿ ಪೌಡರ್ ಮಾಡಿದಾಗೆ ನೋಡಿ ಎಷ್ಟು ಬ್ಲೀಚ್ ಥರ ಆಯಿತು ಫೇಸು. ಓಕೆನಾ? ಇದೆಲ್ಲ ಒಂದು ಟೆನ್ ಮಿನಿಟ್ಸ್ ಪ್ರೊಸೀಜರ್, ಬಟ್ ನಿಮ್ಗೆ ಆಗಿ ಬರಬೇಕಷ್ಟೆ. ಸೊ ಇದು ಒಂದು five minutes to eight minutes dry ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನಿಮಗೆ ಇದು ಡಬಲ್ ಬ ಸಿಗುತ್ತೆ. ಬ್ಲೀಚ್ ಮಾಡಿದಾಗ ಒಂದು ಶೇಡ್ ಬರುತ್ತೆ ವೈಟ್ನಿಂಗು, ಓಕೆನಾ? ಇದು ಡಬಲ್ ಆಗುತ್ತೆ ನಿಮ್ಮ ವೈಟ್ನಿಂಗು. ಇದು ಕೈಗೂ ಮಾಡ್ಕೊಳ್ಬೋದು ನೀವು. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತರ್ತೀನಿ. ಓಕೆ, ಬಟ್ ಅಗೇನ್ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆಗಿರಬೇಕು. ಆಮೇಲೆ ಹಾಕ್ಕೊಳ್ಬೇಕಾದ್ರೆ ಉರಿ ಆಗಬಾರ್ದು, ಇವೆಲ್ಲ ಕಂಡೀಷನ್ಸು. ನೋಡಿ, ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ನೋಡಿ, ನೀಟಾಗಿ ಫೇಸ್ನ ಟ್ಯಾಪ್ ಮಾಡ್ಕೊಳ್ಳೋಣ. ಇದಾದಮೇಲೆ ನೀವು ಬೇಕಾದ್ರೆ ವಿಟಮಿನ್ ಸಿ ಸಿರಮ್ ಹಾಕ್ಕೊಳ್ಳಿ, ಓಕೆನಾ? ಯಾವುದೇ ಒಂದು ಬ್ಲೀಚು ಒಂದು ಇದು ಮಾಡಿದಾಗ ವಿಟಮಿನ್ ಸಿ ಸಿರಮ್ ಹಾಕ್ಕೊಳ್ಳಿ. ಎಷ್ಟು ಬ್ರೈಟಾಗಿದೆ ನೋಡಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆ, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ವಿಭಾ ಕ್ರೀಮ್ದು ಅಥವಾ ನಲಪ ಮರಾಡಿ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಬೇಕಾದ್ರೆ ಲಿಂಕ್ ಕೇಳಿ, ಲಿಂಕು ಕೊಡ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೋಗಿ ಬರ್ತೀನಿ. Thank you.